ಅದು ಜಿಲ್ಲೆಯ ಗಡಿಭಾಗದಲ್ಲಿ ಇರುವ ಚಿಕ್ಕ ಹಳ್ಳಿ. 85 ಬಡ ಕುಟುಂಬಗಳು ಅಲ್ಲಿ ವಾಸವಾಗಿವೆ. ಬಹುತೇಕ ಎಲ್ಲರೂ ಕೂಲಿ ಕೆಲಸ, ಸಣ್ಣ ಪ್ರಮಾಣದ ಜಮೀನಿನಲ್ಲಿ ಕೃಷಿ ಮಾಡಿಕೊಂಡು ಜೀವನ ಸಾಗಿಸುವುದು. ಅವರೆಲ್ಲರ ಸಂಕಲ್ಪದಿಂದಾಗಿ ಒಂದು ಮಹಾನ್ ಕೆಲಸ ಆಗಿದೆ. ಸರ್ಕಾರದ ಕೈಯಲ್ಲಿ ಆಗದ ಕೆಲಸವನ್ನ ಇವರು ಮಾಡಿ ಸೈ ಅನಿಸ್ಕೊಂಡಿದ್ದಾರೆ. ಆ ಕುರಿತ ಒಂದು ವರದಿ ಇಲ್ಲಿದೆ.
ಬೆಟ್ಟಗುಡ್ಡ, ತೋಟ, ಗದ್ದೆಗಳ ಮಧ್ಯದಲ್ಲಿರುವ ಈ ಪುಟ್ಟ ಕುಗ್ರಾಮದಲ್ಲಿ 85 ಮನೆಗಳಿವೆ. ಬಹುಪಾಲು ಪರಿಶಿಷ್ಟ ಸಮುದಾಯ, ಕೃಷಿ ಕಾರ್ಮಿಕರೇ ವಾಸವಾಗಿದ್ದಾರೆ. ಅಂದಹಾಗೆ ಇದು ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನಲ್ಲಿ ಬರುವ ಹಿಂಡಸಘಟ್ಟ ಕ್ಯಾಂಪ್. ಇಲ್ಲಿಂದ ವಿದ್ಯಾಭ್ಯಾಸ ಮಾಡಿ ಪಟ್ಟಣಕ್ಕೆ ಕೆಲಸಕ್ಕೆ ಹೋದವರ ಸಂಖ್ಯೆ ವಿರಳಾತಿ ವಿರಳ. ಆದರೆ ತಮ್ಮ ಮುಂದಿನ ಪೀಳಿಗೆಯಾದರೂ ಉತ್ತಮ ಶಿಕ್ಷಣ ಪಡೆಯಬೇಕು ಎಂಬುದು ಅವರ ಹಂಬಲ. ಅದಕ್ಕಾಗಿ ತಮ್ಮ ಊರಲ್ಲಿ ಪಾಳು ಬೀಳುವ ಹಂತಕ್ಕೆ ಬಂದಿದ್ದ ಕಿರಿಯ ಪ್ರಾಥಮಿಕ ಶಾಲೆ ಅಭಿವೃದ್ಧಿಗೆ ಪಣ ತೊಟ್ಟಿದ್ದಾರೆ. ಅನುದಾನಕ್ಕೆ ಸಾಕಷ್ಟು ಅಲೆದಾಡಿದ್ರೂ ಇವರ ಪ್ರಯತ್ನಕ್ಕೆ ಸರ್ಕಾರದಿಂದ ಸಿಕ್ಕಿದ್ದು ಕೇವಲ 50,000 ರೂಪಾಯಿ ಮಾತ್ರ. ಈ ದುಡ್ಡಲ್ಲಿ ಶಾಲೆಯ ಒಂದು ಮೂಲೆ ಕೂಡ ಸರಿಪಡಿಸಲಾಗುವುದು ಅಂತ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ರು. ಆಗ ಶಾಲಾ ಮುಖ್ಯ ಶಿಕ್ಷಕ ಅರುಣ್ ಕುಮಾರ್ ಏನೇ ಆಗಲಿ ಶಾಲೆ ಅಭಿವೃದ್ಧಿ ಮಾಡಲೇಬೇಕು ಅಂತ ಪಣ ತೊಟ್ಟು ಗ್ರಾಮಸ್ಥರು ಮತ್ತು ಯುವಕರ ತಂಡ ಸೇರಿ ದೇಣಿಗೆಯನ್ನ ಸಂಗ್ರಹಿಸಿದ್ರು. ಇವರ ಶ್ರಮದ ಫಲವಾಗಿ ಕೆಲ ವಸ್ತುಗಳು ಒಳಗೊಂಡಂತೆ ಒಟ್ಟು 6.5 ಲಕ್ಷ ರೂಪಾಯಿ ಮೌಲ್ಯದ ದೇಣಿಗೆ ಸಂಗ್ರಹವಾಗಿದೆ.
ಯಾವ ಖಾಸಗಿ ಶಾಲೆಗೂ ಕೂಡ ಕಮ್ಮಿ ಇಲ್ಲ ಅಂತ ಒಂದು ಭಾವನೆ ಬರಬಾರ್ದು ಮಕ್ಕಳಿಗೆ. ಈ ನಮ್ಮ ಶಾಲೆ ನೋಡಿ, ಯಾವ ಖಾಸಗಿ ಶಾಲೆಯೂ ಕೂಡ ಕಮ್ಮಿ ಇಲ್ಲ, ಅಷ್ಟು ರೀತಿ ಅಭಿವೃದ್ಧಿ ಆಗಿದೆ. ದಾನಗಳನ್ನು ಕೊಡೋದ್ರಲ್ಲಿ ಯಾರ ಸಂಖ್ಯೆನೂ ಕಮ್ಮಿ ಇಲ್ಲ ಸರ್. ಅದನ್ನು ಸದ್ವಿನಿಯೋಗ ಬಳಸ್ಕೋಬೇಕಷ್ಟೇ. ಕಾಂಪೌಂಡನ್ನು ಗ್ರಾಮ ಪಂಚಾಯತಿಯ ನಗರ ಯೋಜನೆಯಲ್ಲಿ ಕಟ್ಸ್ಕೊಟ್ಟಿದ್ರು. ಜೊತೆಗೆ ಸರ್, ಪ್ರತಿ ಸುತ್ತಮುತ್ತಲ 10 ಹಳ್ಳಿಗಳಲ್ಲಿ ನಾವು ಪ್ರತಿ ಒಂದು ಹಳ್ಳಿನೂ ಭೇಟಿ ಕೊಟ್ಟಿದ್ದೀವಿ ಸರ್. ದಾನಿಗಳು ಟಿವಿಯನ್ನು ಕೊಟ್ಟಿದ್ದಾರೆ, ಕಂಪ್ಯೂಟರ್ನ ಕೊಟ್ಟಿದ್ದಾರೆ, ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟು ಸರ್. ಮತ್ತು ಶಾಲಾ ಕೆಲಸಕ್ಕೆ ಯಾವುದೂ ತೊಂದರೆ ಆಗಿಲ್ಲ ಸರ್. 4:30 ಶಾಲೆ ಮುಗಿಸ್ಕೊಂಡು ಹೋದ್ರೆ ರಾತ್ರಿ 10 ಗಂಟೆ ಆಗೋದು. ನಾವು ಪ್ರತಿ ಊರಲ್ಲಿ ಕಲೆಕ್ಟ್ ಮಾಡ್ಕೊಂಡು, ಜೊತೆಗೇನು ಸರ್, ಯಾವುದೇ ಅನುದಾನವು ಇಷ್ಟು ಅದ್ಭುತವಾಗಿ ಬಂದಿದೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ಪ್ರಾಮಾಣಿಕತೆ.
ತಾವು ಕನಸು ಕಂಡಂತೆ ಈ ಕಿರಿಯ ಪ್ರಾಥಮಿಕ ಶಾಲೆಗೆ ಹೈಟೆಕ್ ಟಚ್ ಕೊಟ್ಟು ಅದನ್ನು ಇಡೀ ರಾಜ್ಯವೇ ತಿರುಗಿ ನೋಡುವಂತೆ ಮಾಡಿದ್ದಾರೆ ಮುಖ್ಯ ಶಿಕ್ಷಕ ಅರುಣ್ ಕುಮಾರ್. ಇವರ ಪರಿಶ್ರಮದ ಫಲವಾಗಿ ಶಾಲೆಯ ಸುತ್ತ 700 ಅಡಿ ಕಾಂಪೌಂಡ್ಗೆ ಆಕರ್ಷಕ ಬಣ್ಣ, ಕಲಿಕಾ ಅವಶ್ಯಕ ಚಿತ್ರಗಳು ಸಿದ್ಧಗೊಂಡಿವೆ. ಶಾಲೆಯಲ್ಲಿ ಎಲ್ಇಡಿ ಟಿವಿ ಮೂಲಕ ಪಾಠ, ಕೊಠಡಿ ಮೇಲ್ಭಾಗದಲ್ಲಿನ ಸೌರಮಂಡಲ ಗಮನ ಸೆಳೆಯುತ್ತಿದೆ. ಮಕ್ಕಳಿಗೆ ಪಠ್ಯ, ಸಹಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆ ಪೂರಕ ವಾತಾವರಣ ನಿರ್ಮಾಣವಾಗಿದೆ. ಈ ಶಾಲೆ ನೋಡಲು ಅಕ್ಕಪಕ್ಕದ ಹಳ್ಳಿ, ಜಿಲ್ಲೆಯವರು ಆಗಮಿಸುತ್ತಿದ್ದಾರೆ.
ಅದ್ಭುತವಾಗಿ ತಮ್ಮ ಮನೆ ಮಠ ಎಲ್ಲವನ್ನು ಮರೆತು ಶಾಲೆಯನ್ನೇ ಮನೆಯನ್ನಾಗಿ ರಾತ್ರಿ 10:30 10 ಗಂಟೆವರೆಗೂ ಕೂಡ ಈ ಭಾಗಕ್ಕೆ ಬಸ್ಸಿನ ಸೌಕರ್ಯ ಇಲ್ಲ. ಆದರೂ ಕೂಡ ತಮ್ಮ ಸೇವೆಯನ್ನು ನಿಜವಾಗ್ಲೂ ಕೂಡ ಚೆನ್ನಾಗಿ ನಿರ್ವಹಿಸಿ ಈ ಅರುಣ್ ಕುಮಾರ್ ಅವರಿಗೆ ತಮ್ಮ ಈ ಕಾರ್ಯವೈಖರಿಯನ್ನು ಮೆಚ್ಚಿ ಸರ್ಕಾರಿ ನಮ್ಮ ಜಿಲ್ಲಾ ಮಟ್ಟದ 2023-24ನೇ ಸಾಲಿನಲ್ಲಿ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ.
ಒಟ್ನಲ್ಲಿ ಸರ್ಕಾರದಿಂದ ಆಗದ ಕೆಲಸ ಈ ಊರಿನ ಜನ ಮುಖ್ಯ ಶಿಕ್ಷಕರು ಮಾಡಿ ತೋರಿಸಿದ್ದಾರೆ. ಸರ್ಕಾರಿ ಶಾಲೆಯನ್ನ ಅಭಿವೃದ್ಧಿಪಡಿಸಿದ್ದಾರೆ. ವಿಠಲ್ ಕ್ಯಾರವಾಡ್, ರಿಪಬ್ಲಿಕ್ ಕನ್ನಡ, ದಾವಣಗೆರೆ.